ಗುರುಕುಲವನ್ನು ನಡೆಸಿಕೊಂಡು ಹೋಗಲು ಸಮಾಜದಲ್ಲಿ ಉಳ್ಳವರು, ಶ್ರೀಮಂತರು, ರಾಜರು ದಾನಗಳನ್ನು ಕೊಡುತ್ತಿದ್ದರು. ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದವರು ಮುಂದೆ ತಾವು ಸಂಪಾದನೆಗೆ ತೊಡಗಿದಾಗ "ಗುರುದಕ್ಷಿಣೆ" ರೂಪದಲ್ಲಿ ಕಾಣಿಕೆಯನ್ನು ಅರ್ಪಿಸುತ್ತಿದ್ದರು. ಈ ರೀತಿಯ ವ್ಯವಸ್ಥೆಯಿಂದಾಗಿ ಗುರುಗಳು ಕೇವಲ ವಿದ್ಯಾರ್ಥಿಯ ಆಸಕ್ತಿ ಹಾಗೂ ಸಾಮರ್ಥ್ಯಕ್ಕೆ ತಕ್ಕಂತೆ ಪೂರ್ಣ ಮನಸ್ಸಿನಿಂದ ಕಲಿಸಲು ಸಾಧ್ಯವಾಗುತ್ತಿತ್ತು. ಮನುಷ್ಯನಾಗಿ ಹುಟ್ಟಿದವನನ್ನು ಯೋಗ್ಯ ಹಾಗೂ ಸಮರ್ಥ ವ್ಯಕ್ತಿಯನ್ನಾಗಿ ರೂಪಿಸಿದ ಗುರುವಿನ ಜೊತೆ ಬಾಲ್ಯದಿಂದ ಪ್ರೌಢಾವಸ್ಥೆಯವರೆಗೆ ಜೀವನವನ್ನು ಕಳೆದ ಶಿಷ್ಯನಿಗೆ ಭಾವನಾತ್ಮಕ ಸಂಬಂಧ ಗಾಢವಾಗಿ ಬೆಳೆದಿರುತ್ತದೆ. ಅಪಾರ ಗೌರವ ಆದರಗಳು ಮೂಡಿರುತ್ತವೆ. ಆದರೆ ನಿಜವಾಗಿ ವಿದ್ಯಾವಂತನಾದ ವ್ಯಕ್ತಿ ಭಾವನಾತ್ಮಕ ಬಂಧನಕ್ಕೆ ಒಳಗಾಗದೆ ವಾಸ್ತವವನ್ನು ನೋಡಬಲ್ಲವನಾಗಿರಬೇಕು. ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಗುರುಕುಲವನ್ನು ಬಿಟ್ಟು ಹೊರಡಲಿರುವ ಶಿಷ್ಯನಿಗೆ ಗುರುವು ಹೇಳುವ ಕೊನೆಯ ಕಿವಿಮಾತು ಹೀಗಿರುತ್ತಿತ್ತು: "ಯಾನ್ಯಸ್ಮಾಕಂ ಸುಚರಿತಾನಿ, ತಾನಿ ತ್ವಯೋಪಾಸ್ಯಾನಿ, ನೋ ಇತರಾಣಿ". ತೈತ್ತಿರೀಯ ಉಪನಿಷತ್, ಶಿಕ್ಷಾವಲ್ಲಿ. ನಾವು ನಡೆದುಕೊಂಡ ರೀತಿಗಳಲ್ಲಿ ಸರಿ ಇದ್ದದ್ದನ್ನು ಮಾತ್ರ ಅನುಸರಿಸು, ನಮ್ಮ ತಪ್ಪನ್ನು ಅನುಸರಿಸಬೇಡ. ಆದರೆ ಅರ್ಜುನ ತನ್ನ ಗುರುಗಳ ಬಗ್ಗೆ ಇರುವ ಗೌರವ, ಆದರ ಭಾವಗಳಿಂದಾಗಿ ಭೀಷ್ಮ ಹಾಗೂ ದ್ರೋಣರ ತಪ್ಪುಗಳನ್ನು ನೋಡುತ್ತಿಲ್ಲ. ಮೊದಲನೇ ಅಧ್ಯಾಯದ ಇಪ್ಪತ್ತೈದನೇ ಶ್ಲೋಕವನ್ನು ನೆನಪಿಸಿಕೊಳ್ಳಿ. ಎರಡೂ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸುವಾಗ ಭೀಷ್ಮ ಹಾಗೂ ದ್ರೋಣರು ಕಾಣುವಂತೆ ಕೃಷ್ಣ ರಥವನ್ನು ನಿಲ್ಲಿಸಿದ್ದು ಏಕೆ ಎಂದು ಈಗ ಸ್ಪಷ್ಟವಾಯಿತಲ್ಲವೇ? ಕೃಷ್ಣನಿಗೆ ಗೊತ್ತಿತ್ತು ಅರ್ಜುನನ ಈ ದೌರ್ಬಲ್ಯ.